ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ಇತಿಹಾಸಿನಿ. ನಮ್ಮೆಲ್ಲರ ಆರಾಧ್ಯ ದೈವ Hanumantha, ಅಸಾಧ್ಯ ಶಕ್ತಿಯುಳ್ಳವನಾಥ. ಹಾಗೆ ಶನಿವಾರ ಬಂದ್ರೆ ಸಾಕು, ಇಂದಿನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ Hanuman ಚಾಲೀಸ್, Hanuman ಸ್ತೋತ್ರಗಳು, Hanuman ಚಿತ್ರಣಗಳು ಹೀಗೆ ಹಲವಾರು ರೀತಿಯಲ್ಲಿ ಆರಾಧಿಸ್ತೇವೆ. ಹಾಗಾದ್ರೆ Hanumantha ನ ಜನನ ಹೇಗಾಯಿತು? ಹಾಗೆ Hanumantha ನ ತಂದೆ ತಾಯಿ ಒಡಹುಟ್ಟಿದವರಾರು? ಮತ್ತ ಹಾಗೆ Hanumantha ನಿಗೂ ನಮಗೆ ತಿಳಿಯದ ರಹಸ್ಯಕರವಾದ ವಿಷಯಗಳಿದ್ವಾ? ಮಾರುತಿ, bajrangbali ಮತ್ತು anjaneya ಎಂದು ಕರೆಯುವ Hindu ಧರ್ಮದಲ್ಲಿ ದೈವಿಕ ವಾನರ ಎಂದು ಪೂಜಿಸಲ್ಪಡುವ ಮತ್ತು ರಾಮನ ನಿಷ್ಠಾವಂತ ಒಡನಾಡಿ, ರಾಮಾಯಣದ ಕೇಂದ್ರಬಿಂದುವಾಗಿರುವ ಹನುಮನನ್ನ ಚಿರಂಜೀವಿ ಎಂದು ಪರಿಗಣಿಸಲಾಗಿದೆ. Hanumantha ನ ಪಾತ್ರ ಬಹುದೊಡ್ಡ ಪಾತ್ರ. ರಾಮಾಯಣದಲ್ಲಿ ನಮ್ಮ ಡಿ.ವಿ. ಗುಂಡಪ್ಪನವರು ಹೇಳಿರೋ ಹಾಗೆ ರಾಮ, ಸೀತೆ, ಲಕ್ಷ್ಮಣ ಈ ಮೂರರ ನಂತರ ಉಳಿದ ಪಾತ್ರಗಳು ಹೆಚ್ಚು ಕಡಿಮೆ ಇಲ್ಲ ಎಂದಿದ್ರೂ ರಾಮಾಯಣ ಆಗಬಹುದಾಗಿತ್ತು. ಆದ್ರೆ Hanumantha ನು ಇಲ್ಲದೆ ರಾಮಾಯಣವಾಗೋದಿಕ್ಕೆ ಸಾಧ್ಯವೇ ಇಲ್ವಂತೆ. ಅಂದ್ರೆ ಅಷ್ಟು ಪ್ರಮುಖ ಪಾತ್ರ ಅದು. ಹಾಗಾದ್ರೆ Hanumantha ನ ಜನನ ಹೇಗಾಯಿತು? ತಂದೆ ತಾಯಿ ಹಾಗೆ ಸಹೋದರರು ಯಾರು? ನೋಡೋಣ ಬನ್ನಿ. Hindu ದಂತಕಥೆಗಳ ಪ್ರಕಾರ Hanumantha ನ ತಾಯಿ ಅಂಜನ ಮತ್ತು ತಂದೆ ಕೇಸರಿ. Hanumantha ನ ಸಹೋದರರು ಮತಿಮಾನ್, ಶ್ರುತಿಮಾನ್, ಕೇತುಮಾನ್, ಗತಿಮಾನ್ ಮತ್ತು ಧೃತಿಮಾನ್. ಹಾಗೆ Hanumantha ನು 6 ಜನ ಸಹೋದರರಲ್ಲಿ ದೊಡ್ಡವನಾಗಿದ್ದಾನೆ. ಹನುಮನ ಜನನದಲ್ಲಿ ವಾಯುವಿನ ಪಾತ್ರಕ್ಕೆ ಸಂಬಂಧಿಸಿದ ದಂತಕಥೆಗಳಿಂದಾಗಿ ಹನುಮನನ್ನ ವಾಯುದೇವರು ಅಂತ ಕೂಡ ಕರಿತೀವಿ. ಏಕನಾಥನ ಭಾವಾರ್ಥ ರಾಮಾಯಣದಲ್ಲಿ ಉಲ್ಲೇಖಿಸಲಾದ ಒಂದು ಕಥೆಯ ಪ್ರಕಾರ Hanumantha ನ ತಂದೆ ಕೇಸರಿಯು ವಾಯುವನ್ನು ಪೂಜೆ ಮಾಡಬೇಕಾದ್ರೆ ಅಯೋಧ್ಯೆಯ ರಾಜ ದಶರಥನು ಮಕ್ಕಳನ್ನು ಪಡೆಯಲು ಪುತ್ರಕಾಮೇಷ್ಟಿ ಯಜ್ಞದ ಆಚರಣೆಯನ್ನ ಸಹ ಮಾಡ್ತಿರ್ತಾನೆ. ಇದರ ಪರಿಣಾಮವಾಗಿ ಅವನು ತನ್ನ ಮೂವರು ಪತ್ನಿಯರು ಹಂಚಿಕೊಳ್ಳಲು ಕೆಲವು ಪವಿತ್ರ ಕಡುಬನ್ನ ಪಡೆದನು. ಇದು ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನರ ಜನನಕ್ಕೆ ಕಾರಣವಾಯಿತು ಅಂತ ಹೇಳಲಾಗುತ್ತೆ. ದೈವಿಕ ಆಜ್ಞೆಯ ಪ್ರಕಾರ ಗಾಳಿಪಟವು ಆ ಕಡುಬುನದ ಒಂದು ತುಂಡನ್ನ ಕಸಿದುಕೊಂಡು ಕೇಸರಿಯು ಮಾಡ್ತಿದ್ದ ಪೂಜೆಯಲ್ಲಿ ತೊಡಗಿದ್ದ ಕಾಡಿನ ಮೇಲೆ ಹಾರುವಾಗ ಅದನ್ನ ಬೀಳಿಸ್ತು ಗಾಳಿಪಟವು. ವಾಯು ಬೀಳುವ ಕಡುಬನ್ನು ಅಂಜನಾಳು ಚಾಚಿದ ಕೈಗಳಿಗೆ ತಲುಪಿಸಿದನು. ಅದನ್ನು ಅಂಜನಾಳು ಸೇವಿಸ್ತಾಳೆ. ಇದರಿಂದಾಗಿ Hanumantha ನ ಜನನವಾಯಿತು ಅಂತ ಹೇಳಲಾಗುತ್ತೆ. ವಾಲ್ಮೀಕಿ ಮಹರ್ಷಿ ವೇದವ್ಯಾಸರು ತಿರುಮಲದಲ್ಲಿ ಅಂಜನಾದ್ರಿ ಬೆಟ್ಟವನ್ನ ಪ್ರಸ್ತಾಪಿಸಿದರು. ಇದು ಭಾರತದ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಹಂಪಿ ಬಳಿ ಹನುಮನ ಹಳ್ಳಿಯಲ್ಲಿ ಅಂಜನಾದ್ರಿ ಬೆಟ್ಟಗಳಿವೆ. ಇದು Hanumantha ನ ಜನ್ಮಸ್ಥಳವಾಗಿದೆ. ಜೊತೆಗೆ Hindu ಧರ್ಮದಲ್ಲಿನ ವಾನರ ರಾಜ್ಯವಾಗಿದ್ದ ಕಿಷ್ಕಿಂದ Hanumantha ನ ವಾಸಸ್ಥಾನವಾಗಿದೆ ಎಂದು ಪುರಾವೆ ಇದೆ. ಬ್ರಹ್ಮಾಂಡ ಪುರಾಣದಲ್ಲಿ Hanumantha ವಂಶಾವಳಿಯ ಬಗ್ಗೆ ಸವಿಸ್ತರವಾದ ಉಲ್ಲೇಖಿಸಲಾದ ವಿವರಣೆಯನ್ನ ಗೊತ್ತಾಯ್ತು. ಇನ್ನು ಹೊರತುಪಡಿಸಿ Hanumantha ನ ಬಗ್ಗೆ ನಿಮಗೆ ಗೊತ್ತಿರದ ಕೆಲವೊಂದು ರಹಸ್ಯಕರವಾದ ಸಂಗತಿಗಳನ್ನ ಹೇಳ್ತೀನಿ ಬನ್ನಿ. Hanumantha ಇಂದಿಗೂ ಭಾರತ ಮತ್ತು ಶ್ರೀಲಂಕಾದ ಮಧ್ಯವಿರುವ ಮೌಂಟ್ ಗಂಧಮನದಲ್ಲಿ ವಾಸವಾಗಿದ್ದಾನೆ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಎಲ್ಲ ದೇವತೆಗಳಿಗೆ ವಾಹನವಿರುವುದು ನಮಗೆ ಗೊತ್ತಿದೆ. ಆದ್ರೆ Hanumantha ನ ವಾಹನದ ಬಗ್ಗೆ ನಿಮಗೆ ಗೊತ್ತಿದೆಯಾ? ಹೌದು, Hanumantha ನಿಗೂ ವಾಹನವಿದೆ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೆ. Hanuman ಸಹಸ್ರನಾಮ ಸ್ತೋತ್ರದಲ್ಲಿ 72ನೇ ಪದ್ಯದಲ್ಲಿ ವಾಯು ವಾಹನದ ಬಗ್ಗೆ ಉಲ್ಲೇಖನ ಮಾಡಲಾಗಿದೆ. ಹಾಗಂದ್ರೆ ಆ ವಾಹನ ಗಾಳಿಯೇ ಎಂದರ್ಥ. Hanumantha ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೇಗವಾಗಿ ಹೋಗ್ಲಿಕ್ಕೆ ವಾಯುವನ್ನ ವಾಹನವಾಗಿ ಬಳಸ್ತಾನೆ. ಹಾಗೆ ಪುರಾಣಗಳ ಪ್ರಕಾರ Hanumantha ನಿಗೆ 4 ಜನ ಗುರುಗಳು ಇದ್ರಂತೆ. ಇವರಿಂದ Hanumantha ನು ಶಿಕ್ಷಣ ಹಾಗೂ ಇತರ ವಿದ್ಯೆಗಳನ್ನು ಕಲಿಯುತ್ತಿದ್ದಂತೆ. ಅದರಲ್ಲಿ ಮೊದಲನೆಯ ಗುರು ಸೂರ್ಯದೇವ, ಎರಡನೆಯ ಗುರು ನಾರದ, ಮೂರನೆಯ ಗುರು ಪವನದೇವ, ನಾಲ್ಕನೆಯ ಗುರು ಮಾತಂಗ ಋಷಿ. ಇನ್ನು ಸಂಶೋಧನೆಗಳ ಪ್ರಕಾರ 9 ಲಕ್ಷ ವರ್ಷಗಳ ಮೊದಲು ಕೋತಿಗಳ ವಿಭಿನ್ನ ಪ್ರಭೇದವೊಂದು ಭೂಮಿಯ ಮೇಲೆ ಇತ್ತಂತೆ. ಈ ಪ್ರಭೇದವು 12ರಿಂದ 15 ವರ್ಷಗಳಲ್ಲಿ ನಶಿಸಿ ಹೋಗಿದೆಯಂತೆ. ಈ ಪ್ರಭೇದದ ಹೆಸರೇ ಕಪಿ. Hanuman ಕೂಡ ಇದೇ ಪ್ರಭೇದಕ್ಕೆ ಸೇರಿದ್ದವನಾಗಿದ್ದಾನೆ. ವಾನರರು ಕೂಡ ಕಾಡುವಾಸಿಗಳೇ, ಆದ್ರೆ ಇವರು ಹನುಮಾನ್ಗಿಂತ ವಿಭಿನ್ನರು. ಯಾಕಂದ್ರೆ ಅವರು ಕಾಡುಗಳಲ್ಲಿ ಮಾತ್ರ ವಾಸ ಮಾಡ್ತಾರೆ. ಇನ್ನು ಮಹಾಭಾರತದ ಸಮಯದಲ್ಲಿ ಕುಂತಿಯ ಮಗನಾದ ಭೀಮನನ್ನ ಸಹ Hanumantha ನ ಸಹೋದರ ಅಂತಾನೆ ಕರೀತಾರೆ. ರಾಮಾಯಣವನ್ನ ಮೊದಲು ಬರೆದವನು Hanumantha. ಹೌದೌದು, ದಕ್ಷಿಣ ಭಾರತದ ಜನಪದದಲ್ಲಿ ಉಲ್ಲೇಖವಾಗಿರುವಂತೆ Hanumantha ನೇ ಮೊದಲು ರಾಮಾಯಣವನ್ನ ಬರೆದಿದ್ನಂತೆ. ಅದು ಕೂಡ ಆತನ ಉಗುರಿನ ಸಹಾಯದಿಂದ ಬಂಡೆಗಳ ಮೇಲೆ ರಾಮಾಯಣವನ್ನ ಬರೆದಿದ್ದು, ಇದು ವಾಲ್ಮೀಕಿ ರಾಮಾಯಣಕ್ಕೂ ಮೊದಲೇ ಬರೆಯಲಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಇದನ್ನ Hanuman ರಾಮಾಯಣ ಅಂತಲೇ ದಕ್ಷಿಣ ಭಾರತದಲ್ಲಿ ಕರೆಯಲಾಗುತ್ತೆ. ನೋಡಿ, Hanumantha ರಾಮಾಯಣ ಬರೆದ ಮೇಲೆ ಆ ಕಲ್ಲನ್ನ ಸಮುದ್ರಕ್ಕೆ ಎಸೆದಿದ್ನಂತೆ. ನಂತರ ಇದು ತುಳಸಿದಾಸರಿಗೆ ಲಭ್ಯವಾಯಿತು ಅಂತ ಹೇಳಲಾಗುತ್ತೆ. ಇದುವೇ Hanuman ಬಗ್ಗೆ ಸಾಮಾನ್ಯ ಜನರಿಗೆ ಗೊತ್ತಿರದ ಸಂಗತಿಗಳು. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ನ ಫಾಲೋ ಮಾಡಿ, ಹಾಗೆ subscribe ಆಗಿ ಮತ್ತು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.